ಅದಕ್ಕೆ ಯೋಜಕ ತತ್ರ ದುರ್ಲಭ ಅಂತಾರಲ್ಲ, ನಮ್ಮಲ್ಲಿ ಏನೂ ಕೊರತೆ ಇಲ್ಲ, ಯೋಜಕರ ಕೊರತೆ ಇದೆ. ಅದು ಯಾರಾದರೂ ಬುದ್ಧಿವಂತರು ಇಂದಿಲ್ಲ ನಾಳೆ ನಾವು ಏನು ಅಪೇಕ್ಷೆ ಮಾಡೋದು ಅಂದ್ರೆ, ಸರ್ಕಾರದಲ್ಲಿ ದೇವರಿಗೆ ಪ್ರಾರ್ಥನೆ, ಯಾರಾದರೂ ಬುದ್ಧಿವಂತರನ್ನು ತಂದು ಕೂಡಿಸಪ್ಪ, ನಾವು ಮಾತನಾಡಿದ್ದನ್ನು ಕೇಳಿಕೊಳ್ಳುವಂಥ ಕನಿಷ್ಠ ಕೇಳುವಷ್ಟಾದರೂ ಸೌಜನ್ಯ ಬೇಕಲ್ಲ. ನಮ್ಮ ಸರ್ಕಾರಗಳಲ್ಲಿ ಎಂಥ ಜನ ಬೇಕು ಅಂತಂದ್ರೆ ತಮ್ಮಂಥ ಪ್ರಯೋಗಶೀಲರು ಹೇಳಿದ್ದನ್ನು ಕೇಳಿಕೊಳ್ಳುವಷ್ಟಾದರೂ ಸೌಜನ್ಯ, ಕೆಲಸ ಮಾಡಲಿ ಮಾಡದೇ ಇರಲಿ, ಕೇಳುವಷ್ಟಾದರೂ ಸೌಜನ್ಯ ಇರಬೇಕು. ಕೇಳಿದ ನಂತರ ಅದಕ್ಕಾಗಿ ಯೋಜನೆಗಳನ್ನು ರೂಪಿಸ್ಬೋದು ಅಥವಾ ಬಿಡ್ಬೋದು. ಆದರೆ ಇವತ್ತಿನ ದಿವಸ ಕೇಳುವಷ್ಟು ಸೌಜನ್ಯ ಯಾರ ಹತ್ರ ಇಲ್ಲ. ಕೆಲವೊಂದು ಜನ ಬೆರಳೆಣಿಕೆ ಮೇಲೆ ಇರುವಷ್ಟು ಮಂತ್ರಿಗಳನ್ನು ಬಿಟ್ಟರೆ, ನಾನು ಹೇಳ್ತೇನೆ, ಬೆರಳೆಣಿಕೆ ಮೇಲೆ ಎಣಿಸುವಂಥ ಕೆಲವು ಜನ ಮಂತ್ರಿಗಳನ್ನು ಬಿಟ್ಟರೆ, ಆಮೇಲೆ ಈ ಬ್ಯೂರೋಕ್ರೇಟ್ಸ್ ಏನಿದಾರ ಅವ್ರು ಏನು ತಿಳ್ಕೊಂಡಾರ, ದೇವ್ರು ನಮ್ಮನ್ನು ಸ್ಪೆಷಲ್ ಹುಟ್ಸ್ಯಾನ, ಜಗತ್ನ್ಯಾಗ ನಮ್ಮಷ್ಟು ಬುದ್ಧಿವಂತರು ಜಗತ್ನ್ಯಾಗ ಯಾರೂ ಇಲ್ಲ, ಯಾರ ಮಾತನ್ನು ಕೇಳಬೇಕು ಅನ್ನೋ ಸೌಜನ್ಯ. ಅದರಲ್ಲಿ ಕೆಲವು ಜನ ಬೆರಳೆಣಿಕೆಯಷ್ಟು IAS ಆಫೀಸರ್ಗಳನ್ನು ಬಿಟ್ಟರೆ ಉಳಿದವರೆಲ್ಲ ಇವರೆಲ್ಲ ರೆಡಿಮೇಡ ಮ್ಯಾಲಿಂದ ಕೆಳಗೆ ಬಿದ್ದಾರ, ಇಡೀ ದೇಶನ ಹಾಳು ಮಾಡೋ ಕಾಂಟ್ರಾಕ್ಟ್ ನಮ್ಗೆ ಕೊಟ್ಟಾರ ಅನ್ನೋ ರೀತಿಯಲ್ಲಿ ವರ್ತಿಸೋದನ್ನು ನೋಡಿದ್ರೆ ಭಾಳ ಬೇಜಾರಾಗುತ್ತೆ, ಇಲ್ಲ ಅಂತಿಲ್ಲ. ಆದರೆ ನಮ್ಮ ಪ್ರಾರ್ಥನೆ ಏನಿರುವ, ದೇವರೇ ಒಳ್ಳೆ ಬುದ್ಧಿಯವರನ್ನು ಈ ಸರ್ಕಾರಿ ವ್ಯವಸ್ಥೆಯಲ್ಲಿ ತಗೊಂಡು ಬಾ, ಇಡೀ ದೇಶಕ್ಕೆ ಒಳ್ಳೇದಾಗತ್ತೆ. ನಮ್ಮ ದೇಶ ಏನ್ರಿ ಒಂದು 5 ವರ್ಷದಾಗ ಮ್ಯಾಗ ಬರ್ತದೆ, 50 ವರ್ಷ ಅಲ್ಲ, ಮನಸ್ಸು ಮಾಡಿದ್ರೆ 5 ವರ್ಷದಾಗ. ಯಾವ ದೇಶ ಐತೆ ಹೇಳ್ರಿ? ದಿವ್ಸಕ್ಕೆ 38 ಕಿಲೋಮೀಟ್ರ್ ಹೈವೇ ತಯಾರು ಮಾಡುವಂಥ ಕೆಪಾಸಿಟಿ ಈ ದೇಶದಾಗ ಐತೆ. ದಿವ್ಸಕ್ಕೆ 2 ಮಹಾವಿದ್ಯಾಲಯಗಳು ಪ್ರತಿ ದಿವಸ ನಮ್ಮ ದೇಶದಾಗ ತಯಾರಾಗ್ತಾ, ಈಗ ಪ್ರತಿ ವರ್ಷ ಏನೂ ಇಲ್ಲ ಅಂದ್ರೆ 5 ರಿಂದ 10 ಯೂನಿವರ್ಸಿಟಿಗಳು ತಯಾರಾಗ್ತಾ ಇವೆ. ಪ್ರತಿ ವರ್ಷ 5 ರಿಂದ 10 IITಗಳು ತಯಾರಾಗ್ತಾ ಇವೆ ನಮ್ಮ ದೇಶದಲ್ಲಿ. ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಈ ವರ್ಷ 2 ಲಕ್ಷ ಕೋಟಿ ಬರೀ ಫೋನ್ಗಳು ಮಾರಾಟ ಮಾಡಿದ್ದಾರೆ. ನಮ್ಮ ದೇಶಕ್ಕೆ ಏನೂ ಕೊರತೆ ಇಲ್ಲ, ಬುದ್ಧಿವಂತರ ಕೊರತೆ ಇಲ್ಲ. ಏನಾಗಿದೆ, ನಮ್ಮ ಮಾತು ಯಾರು ಕೇಳದೆ ಇದ್ದರೆ ಪ್ರತಿಭಾ ಪಲಾಯನ ಆಗಿ ಹೋಗ್ಬಿಡುತ್ತೆ. ಕಳೆದ ಕೆಲವೇ ವರ್ಷಗಳಲ್ಲಿ 4 ಲಕ್ಷ ಜನ ಕೋಟ್ಯಾಧೀಶರು ಈ ದೇಶ ಬಿಟ್ಟು ಹೋದರು. 4 ಲಕ್ಷ ಜನ, ಸಾವಿರದ ಮಾತು ಮಾತಾಡ್ತಾ ಇಲ್ಲ ನಾನು, 4 ಲಕ್ಷ ಜನ ಕೋಟ್ಯಾಧೀಶರು.